ಆತ್ಮೀಯ ಶರಣ ಬಂಧುಗಳೇ, ಗುರುವರ್ಯರು ಹೇಳಿಕೊಂಡು ಬರ್ತಾರೆ, ಒಂದು ದಿನ ದಾಸೋಹ ಕಲಬುರಗಿಯ ಮಹಾನಗರದಲ್ಲಿ ದಾಸೋಹದ ಮಹಾಮನೆಯಲ್ಲಿ ಏನಾಗುತ್ತೆ ಅಂತ ಕೇಳಿದರೆ, ನೀಲಮ್ಮ ತಾಯಿಯು ಶರಣಪ್ಪನವರಿಗೆ ಬಂದು ತಿಳಿಸ್ತಾಳೆ, ಯಪ್ಪ ಬುದ್ಧಿ, ನಾನು ನನ್ನ ತವರ ಮನೆಗೆ ಹೋಗಿ ಬಹಳ ದಿವಸ ಆಗಿದ್ರಪ್ಪ, ತವರ ಮನೆಗೆ ಹೋಗಿ ಬರ್ತೀನಿ ಅಂತ ಬಹಳ ವಿನಯದಿಂದ ಕೇಳ್ಕೊಂತಾಳೆ. ಆಗ ಶರಣಬಸವಪ್ಪನವರು ಅಂತಾರೆ, ಆಗ್ಲಿ ತಾಯಿ. ಅಂದರೆ ಯಾವಾಗ ಶರಣಬಸಪ್ಪನವರು ಕಲಬುರಗಿಗೆ ಬಂದರೋ, ಬಂದಂತ ಸಂದರ್ಭದೊಳಗ ಅವಾಗ ನಡೆದು ತಂದೆ ತಾಯಿ ಅನ್ನುವಂಥ ಭಾವವನ್ನಿಟ್ಟುಕೊಂಡು ಆ ದೊಡ್ಡಪ್ಪ ಗೌಡರ ಮನೆಯಲ್ಲೇ ಇರುವಂತವರು ಶರಣಬಸಪ್ಪನವರು. ಆಗ ತಾಯಿಗೆ ಬಂದು ವಿನಯದಿಂದ ಆ ತಾಯಿ ಬಂದು ಕೇಳಿದಾಗ, ಆಗ ಆಗ್ಲೇ ತಾಯಿ ಹೋಗಿ ಬರ್ರಿ, ಒಂದು ವಾರ ಬಿಟ್ಟು ಹೋಗಿ ಬರ್ರಿ ಅಂತ, ಒಂದು ವಾರ ಇದ್ಕೊಂಡು ಬರ್ರಿ, ಮರಳಿ ಮತ್ತೆ ದಾಸೋಹದ ಮನೆಗೆ ಬರ್ರಿ ಅಂತ ಹೇಳ್ತಾರೆ. ಹೇಳಿದಾಗ ಅಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ, ಆತನ ಮನೆಯ ಸೇವಕನಾಗಿರುವ ಒಬ್ಬ ಸೇವಕನನ್ನು ಕರೆದುಕೊಂಡು, ಆತನ ಹೆಸರು ಬಾಲಣ್ಣ, ತಾಯಿ ನೀಲಮ್ಮನ ಜೊತೆ ಬಾಲಣ್ಣನನ್ನು ಕಳಿಸಿ ತಾಯಿಗೆ ತವರ ಮನೆಗೆ ಬಿಟ್ಟು ಬಾ ಅಂತ ಹೇಳಿ ಆ ತಾಯಿ ತವರ ಮನೆ ಕಡೆಗೆ ಹೋಗ್ತಾಳೆ. ತವರ ಮನೆ ಒಬ್ಬ ತಾಯಿ ತವರ ಮನೆಗೆ ಹೋಗಬೇಕಾದ್ರೆ ಹೇಗೆ ಹೋಗ್ತಾಳೆ ಅಂತ ಕೇಳಿದರೆ, ತಾಯಿ ಇಲ್ಲದ ತವರ ನೆನೆಯಬೇಡ ಮಾಮಗಳೇ, ಅಂದರೆ ಆಕಳ ಕರವು ನೀರಡಿಸಿ ನೀರಿಲ್ಲದ ಕೆರೆಗೆ ಹೋದಂತೆ. ಈಗ ನಿಮಗೆ ಅರ್ಥ ಆಗುವಂಗೆ ಹೇಳ್ಬೇಕಂತಂದ್ರ ನಮಗ ಬಹಳ ಹೊಟ್ಟೆ ಹಸಿದಿರ್ತದ, ಮಧ್ಯಾಹ್ನ ಊಟ ಮಾಡಿರಂಗಿಲ್ಲ, ಒಮ್ಮೆ ರಾತ್ರಿ ನಮಗ ಹೊಟ್ಟೆ ಹೆಂಗ್ ಹಸಿದಿರ್ತದಲ್ಲ, ಆ ತರ ಆ ತಾಯಿಗೆ ನಾನು ಯಾವಾಗ ತವರ ಮನೆಗೆ ಹೋದೇನೋ ಅಂತ ಆ ತಾಯಿ ಬಹಳ ಕುತೂಹಲದಿಂದ ಇರ್ತಾಳ. ಆಗ ಬಾಲಣ್ಣನ ಜೊತೆ ಕಳಿಸ್ತಾರೆ ಶರಣಪ್ಪನವರು. ಅಲ್ಲಿಗೆ ಕಳಿಸಿದ ಬಳಿಕ ತವರ ಮನೆಗೆ ಬಿಟ್ಟು ಮರಳಿ ಬರ್ತಾರೆ. ಒಂದು ವಾರವಾದ ಬಳಿಕ ಆ ತಾಯಿ ಮರಳಿ ಎಲ್ಲಿಗೆ ಬರ್ತಾಳೆ ಅಂತ ಕೇಳಿದರೆ, ಬರುವಂತಹ ಸಂದರ್ಭದೊಳಗ, ಕಾರಿನಲ್ಲಿ ಬರುವಂತ ಸಂದರ್ಭದೊಳಗ, ಇವಾಗೆಲ್ಲ ಸೈಕಲ್ಲು, ಆಮೇಲೆ ಕಾರು, ಬ್ರಾಂಚ್ ಕಾರು ಎಲ್ಲ ಇವಾಗ ಬಂದವ, ಅವಾಗೆಲ್ಲ ಇರಲಿಲ್ಲ. ಚಕ್ಕಡಿ ಗಾಡಿ ಇದ್ರ ಅದ್ರೊಳಗೆ ಹೋಗ್ಬೇಕು, ಇದ್ದಿದ್ರೆ ಪಾದಯಾತ್ರೆಯನ್ನ ಮಾಡಿಕೊಂಡು ಬರಬೇಕು. ಆಗ ತಾಯಿ ಎಲ್ಲಿಗೆ ಬರ್ತಾಳೆ ಅಂತ ಕೇಳಿದ್ರೆ ಮರಳಿ ಬರ್ತಾಳೆ. ಬರುವಂತ ಸಂದರ್ಭದೊಳಗ 8-10 ಜನ ಕಳ್ಳರು ಏನ್ ಮಾಡ್ತಾರೆ ಅಂತ ಕೇಳಿದರೆ, ಆ ತಾಯಿಗೆ, ನೀಲಮ್ಮ ತಾಯಿ ಬಳಿಗೆ ಬಂದು ಆ ತಾಯಿಯ ಎದೆಯ ಮೇಲೆ ಇರುವಂತಹ ಆಭರಣಗಳನ್ನು, ಆ ತಾಯಿಯ ಕಿವಿಯಲ್ಲಿರ್ತಕ್ಕಂಥ ಓಲೆಗಳನ್ನ, ಆ ತಾಯಿಯ ಮೂಗಿನಲ್ಲಿರ್ತಕ್ಕಂಥ ನತ್ತುಗಳನ್ನ ನೋಡಿ ಆ ಕಳ್ಳರ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಬಹಳ ವಿನಯದಿಂದ ಕೇಳ್ತಾರೆ, ತಾಯಿ ನೀವು ಶ್ರೀಮಂತರದಿರಿ, ಆಗರ್ಭ ಶ್ರೀಮಂತರದಿರಿ, ನಿಮ್ಮ ನಿಮ್ಮ ಎದೆಯಲ್ಲಿರುವ ಆ ರತ್ನಗಳನ್ನ, ಆ ಬಂಗಾರ ಒಡವೆಗಳನ್ನ ನಮಗೆ ಕೊಡುವಂತ ಬಹಳ ವಿನಯದಿಂದ ಕೇಳ್ತಾರೆ. ಕೇಳಿದ ಬಳಿಕ ಆಗ ಆ ತಾಯಿ ಏನ್ ಮಾಡ್ತಾಳೆ ಅಂತ ಕೇಳಿದರೆ, ಮರು ಮಾತನಾಡದೆ ತನ್ನ ಏನು ಬಂಗಾರ ಏನು ಹಾಕಿದ್ಲಲ್ಲ, ಬಂಗಾರವನ್ನೆಲ್ಲ ಬಿಚ್ಚಿಕೊಟ್ಟು ಆತನ ಚೀಲದೊಳಗೆ ಹಾಕ್ತಾಳೆ. ಆ ತಾಯಿ ಓಡಿ ಎಲ್ಲಿಗೆ ಬರ್ತಾಳೆ ಅಂತ ಕೇಳಿದರೆ ದಾಸೋಹದ ಮಹಾಮನೆಗೆ ಬರ್ತಾಳೆ. ಬಂದಂತ ಸಂದರ್ಭದೊಳಗೆ ಈ ವಿಚಾರವನ್ನ ಶರಣಬಸಪ್ಪನವರಿಗೆ ಮೊದಲೇ ಗೊತ್ತಿತ್ತು. ಗೊತ್ತಾದ ಬಳಿಕ ಆಗ ಅವ್ರು ಏನ್ ಇದನ್ನು ಮಾಡಿದಿರಲ್ಲ, ತಗೊಂಡೇನು ಹೋಗ್ತಾರಲ್ಲ, ಹೋದ ಬಳಿಕ ಆಗ ಅಲ್ಲಿ ಏನಾಗುತ್ತೆ ಅಂತ ಕೇಳಿದರೆ, ಆಗ ಅವರು ಚೀಲವನ್ನು ಎತ್ತಿಕೊಂಡ ಬಳಿಕ ಆತನ ಕಣ್ಣುಗಳನ್ನು ಕಾಣಿಸ್ತಿರ್ಲಿಲ್ಲ. ಸುಮಾರು 8-10 ಜನ ಆತನ ಕಣ್ಣುಗಳು ಇದ್ದಂಥ ಕಣ್ಣುಗಳನ್ನ ಆಗ್ತವೆ ಅಂತಂದ್ರೆ ಹೋಗ್ಬಿಡ್ತವೆ. ಆ ಹೊನ್ನವನ್ನ, ಆ ಬಂಗಾರ ಒಡವೆಗಳನ್ನ ಎತ್ತಿಕೊಂಡರೆ ನಮ್ಮ ಕಣ್ಣುಗಳನ್ನ ಕಾಣುತ್ತಿಲ್ಲ. ಈಗ ಏನಾಗುತ್ತೆ, ಅವರ ಕಣ್ಣುಗಳನ್ನ ಕಾಣಲಿಲ್ಲ. ಆಗ ಶರಣಪ್ಪನವರು ಬಹಳ ಅಪಾರವಾದಂತ ಒಬ್ಬ ಶರಣರು, ಅವರ ಮನೆಯಲ್ಲೇ ನಾವು ಇಂಥ ಕೆಲಸವನ್ನು ಮಾಡಿದ್ದೀವಲ್ಲ, ನಾವು ಬಹಳ ತಪ್ಪನ್ನು ಮಾಡಿದ್ದೀವಿ ಅಂತ ಹೇಳಿ ಶರಣ ಬಸವಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಶರಣ ಬಸವಶ, ನಾನು ಹೀಗೆ ಮಾಡಬಾರ್ದಿತ್ತು, ನಾವುಗಳೆಲ್ಲ ತಪ್ಪು ಮಾಡಿದ್ದೇವೆ, ನಮ್ಮನ್ನು ಕ್ಷಮೆ ಮಾಡು ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಕಳ್ಳರೆಲ್ಲರೂ ಕೂಡಿ ಮತ್ತೆ ಮರಳಿ ಅವರ ಕಣ್ಣನ್ನು ಬರ್ತವೆ. ಬಂದ ಬಳಿಕ ಸೀದಾ ನೇರವಾಗಿ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ, ಚೀಲವನ್ನು ತೆಗೆದುಕೊಂಡು ದಾಸೋಹದ ಮಹಾಮನೆಗೆ ಬರ್ತಾರೆ. ಬಂದಂತ ಸಂದರ್ಭದೊಳಗ ಎಲ್ಲವನ್ನು ಬಂಗಾರ ಒಡವೆಗಳನ್ನೆಲ್ಲ ಶರಣಬಸಪ್ಪನವರ ಪಾದಗಳಿಗೆ ಹಾಕಿದ ಬಳಿಕ ಆಗ ತಾಯಿ ಹೇಳ್ತಾಳೆ. ಆಗ ಶರಣಬಸಪ್ಪನು ಇಲ್ರಪ್ಪ ನಂದು ತಪ್ಪಾಗೈತ್ರಿ ಅಂತ ಹೇಳಿ ಎಲ್ಲ ಇದನ್ನು ಮಾಡಿದ ಬಳಿಕ ಆಗಲಿ ಇನ್ನು ಮುಂದಾದರೂ ಮನುಷ್ಯತ್ವರಾಗಿ ಬಾಳಿ ಅಂತ ಹೇಳ್ತಾರೆ. ಹೇಳುವಂತ ಉದ್ದೇಶವಿಷ್ಟೇ, ನಾವು ನೀವುಗಳೆಲ್ಲ ಇಂಥವೆಲ್ಲ ಚಿಕ್ಕವರಿದ್ದಾಗ ಇಂಥವೆಲ್ಲ ಮಾಡ್ಕೊಂಡು ಬಂದಿದ್ದೇವೆ, ಇನ್ನು ಮುಂದಾದರೂ ಶರಣರ ಮಹಾತ್ಮರ ಜೀವನ ದರ್ಶನದ ನುಡಿಗಳನ್ನು ಕೇಳಿ ನಮ್ಮ ಜನ್ಮವನ್ನು ನಾವು ಪಾವನವನ್ನು ಮಾಡಿಕೊಳ್ಳಬೇಕಾಗ್ತದೆ. ಆತ್ಮೀಯ ಬಂಧುಗಳೇ, ಈ ಸೇವೆಯನ್ನು ನನಗೆ ಕಲ್ಪಿಸಿಕೊಟ್ಟಂತಹ ಆಶ್ರಮದ ವ್ಯವಸ್ಥಾಪಕರಾಗಿರುವ ಪಂಡಿತೋತ್ತಮರಾದ ಹೇಮರಾಜ್ಯ ಶಾಸ್ತ್ರಿಗಳವರಿಗೂ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಹಾಗೆ ಹಿರಿಯ ಕಿರಿಯ ಗುರುಬಂಧುಗಳಿಗೂ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಇದು ಸೇವೆಯನ್ನು ಸಿಗಬೇಕಾದರೆ ಪೂರ್ವ ಜನ್ಮದ ಪುಣ್ಯ. ಈ ಒಂದೆರಡು ನನ್ನ ತೊದಲ ನುಡಿಗಳನ್ನು ಎಲ್ಲಾದರೂ ಅಕ್ಷರಗಳನ್ನು ಲೋಪವಾಗಿರಬಹುದು, ಎಲ್ಲಾದರೂ ತಪ್ಪಾಗಿದ್ರೆ ಕ್ಷಮೆಯನ್ನು ಮಾಡ್ರಿ. ಯಾಕೆಂತಂದ್ರೆ ಇನ್ನೂ ಕಲಿಯುವಂಥ ಹುಡುಗ ಎರಡು ತೊದಲ ನುಡಿಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.